ನಮಃ ಶಿವಾಯ. ಓಂ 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 ನಮಃ ಶಿವಾಯ. ಹರ ನಮಃ ಶಿವಾಯ. ಹರ ನಮಃ ಶಿವಾಯ. ಹರ ನಮಃ ಶಿವಾಯ. ಹರ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮೌನ ಧ್ಯಾನ, ಮನಸ್ಸಿನಲ್ಲಿ ಆ ಮಂತ್ರವನ್ನ ಕೇಳ್ತಾ ಇರೆಲ್ಲರೂ. ಓಂ ನಮಃ ಶಿವಾಯ ಆರು ಕೋಟಿ ಮಂತ್ರಗಳಿಗೆ ಮಹಾಮೇರು ಮಂತ್ರ. ಇದು ದೇವಾದಿದೇವ ಮಹಾದೇವ ಶಿವನಿಗೆ ಪ್ರಿಯವಾದ ಮಂತ್ರ. ಸಕಲ ವೇದೋಪನಿಷತ್ತುಗಳ ಸಾರ ಸ್ವರೂಪವಾಗಿರುವ ಮಂತ್ರ. ಈ ಮಂತ್ರ ಮುಕ್ತಿ ಮಂತ್ರ. ಈ ಮಂತ್ರ ಅನ್ನೋದ್ರಿಂದ ಸ್ಮರಣ ಶಕ್ತಿ ಹೆಚ್ಚಾಗ್ತಿದೆ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗ್ತಿದೆ ಮತ್ತು ಮನಸ್ಸು, ಬುದ್ಧಿ, ಚಿತ್ತ ಎಲ್ಲವೂ ಶುದ್ಧವಾಗ್ತವೆ, ಅಂತಃಕರಣಗಳು ಶುದ್ಧಗೊಳ್ತವೆ, ತ್ರಿಕರಣಗಳು ಶುದ್ಧಗೊಳ್ತವೆ. ಈ ಮಂತ್ರ ಅನ್ನೋದ್ರಿಂದ ಮನೋಬಲ, ಆತ್ಮವಿಶ್ವಾಸ ಹೆಚ್ಚಿಸ್ತಿದೆ. ಶಿವನು ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿಯ ಪ್ರತೀಕವಾಗಿರುವಂಥ ಈ ಮಂತ್ರ ಓಂ ನಮಃ ಶಿವಾಯ, ಇದು ಷಡಕ್ಷರ ಮಂತ್ರ. ಮಹಾಶಿವರಾತ್ರಿಯ ಪಾವನ ಪರ್ವದಲ್ಲಿ ನಾವೆಲ್ಲರೂ ಆ ಶಿವನ ಕೃಪೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ಮಂತ್ರವನ್ನು ಅನ್ನುವುದರಿಂದ ಶಿವ ಸೌಗಂಧದ ಅನುಭೂತಿ ನಮಗಾಗ್ತಿದೆ. ಎಲ್ಲೇ ದೇವರು, ಎಲ್ಲೋ ದೇವರು ಶಿವನಿದ್ದರೂ ಕೂಡ ಈ ಮಂತ್ರ ಅನ್ನೋದ್ರಿಂದ ಶಿವನ ಅನುಭೂತಿ ನಮಗಾಗ್ತಿದೆ. ಇದು ಮಾನಸ ಪೂಜಾ. ಶಿವ ಎಂದರೆ ಮಂಗಲ, ಶುಭ, ಸಮೃದ್ಧಿ, ಆನಂದದ ಪ್ರತೀಕ, ಆನಂದದ ಸಂಕೇತವಾಗಿದೆ. ಶಿವರಾತ್ರಿಯ ಪಾವನ ಪರ್ವದಲ್ಲಿ ನಾವೆಲ್ಲರೂ ಜಪಯಜ್ಞ ಅಂತ ಕರೀತಾರೆ, ಅದಕ್ಕೆ ಜಪಯೋಗ ಅಂತ ಕರೀತಾರೆ. ಒಬ್ಬರೇ ಮಾಡೋದಕ್ಕಿಂತ ಸಮೂಹದಿಂದ ಮಾಡೋದ್ರಿಂದ ನಮ್ಮ ಸುತ್ತಮುತ್ತೆಲ್ಲ ದೈವಿ ವಾತಾವರಣ ನಿರ್ಮಾಣ ಆಗ್ತಿದೆ. ಆಧ್ಯಾತ್ಮಿಕ ಉನ್ನತಿಗೆ ನಾವು ತಲುಪಲಿಕ್ಕೆ ಸಾಧ್ಯ ಆಗ್ತಿದೆ. ಭಕ್ತ ಮಾರ್ಕಂಡೇಯನು ಮಹಾಮೃತ್ಯುಂಜಯ ಮಂತ್ರ, ಷಡಕ್ಷರ ಮಂತ್ರವನ್ನು ಅಂದು ತನ್ನ ಆಯುವನ್ನು ವೃದ್ಧಿ ಮಾಡಿಕೊಂಡ. ಆರೋಗ್ಯ ಆಯುಷ್ಯವನ್ನ ವೃದ್ ಶಿವನಿಂದ ವರವನ್ನು ಪಡೆದುಕೊಂಡು ಅಜರ ಅಮರನಾಗಿ ಉಳಿದ. ನಾವು ಈ ಮಂತ್ರದಿಂದ ಶಿವನನ್ನು ಆಹ್ವಾನ ಮಾಡಿಕೊಳ್ತಾ ಇದ್ದೇವೆ ಹೃದಯ ಮಂದಿರಕ್ಕೆ.
ಓಂ ನಮಃ ಶಿವಾಯ. ಚಪ್ಪಾಳೆ ಮುಖಾಂತರ ಅಂಗಲ. ಓಂ ನಮಃ ಶಿವಾಯ. ಕೈ ಮೇಲೆ ಕಣ್ತೆಗಿರಿ ಎಲ್ಲರೂ, ನೋಡ್ತಾ ಮಾಡ್ರಿ ನನಗ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಜೋರು ಬರ್ತಾ ಇಲ್ಲ. ಓಂ ನಮಃ ಶಿವಾಯ. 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 ಎಡಗಡೆ. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಬಂ ಬಂ ಭೋಲೆ, ಬಂ ಬಂ ಭೋಲೆ, ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ.
ಬಂ ಬಂ ಭೋಲೆ, ಬಂ ಬಂ ಭೋಲೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಜೈ, ಜೈ. ಮಾತರಂ, ಮಾತರಂ.
ಇದ ಕೊಡಿ. ನಿಮ್ಮ ದಿನನಿತ್ಯ ಪ್ರಾರ್ಥನೆ ಪ್ರಾರ್ಥನೆ ಮಾಡಿ ಸಮಾಪ್ತಿ ಮಾಡಿಬಿಡೋಣ. ಹಾ, ಸ್ಟಾರ್ಟ್.
ಸಮ್ಮಾ ಸಂಬುದ್ಧಸ್ಸ ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಬಹುಜನ ಹಿತಾಯ ಬಹುಜನ ಸುಖಾಯ. ಸಾಧು ಸಾಧು ಸಾಧು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಉತ್ತಿಷ್ಠತ. ಕೈಗಳು ಚೆನ್ನಾಗಿ ಉಷ್ಣ ಬರ್ಬೇಕು. ಮುಖಕ್ಕೆ ಸ್ಪರ್ಶ ಮಾಡ್ಕೊಳ್ಳಿ. ಕಣ್ ತೆಗೀರಿ. ಇವತ್ತಿನ ಆಸನ ಸಮಾಪ್ತಿ. ಏನಾದರೂ ಪ್ರಶ್ನೆ ಇದ್ದರೆ ಕೇಳಿ.